ಆಗಿನ ಸಮಯದಲ್ಲಿ ಒಬ್ಬನೇ ಒಬ್ಬ, ಈಗ ಯಾರು ಕುಣಿತಾರ ಹಾರ್ತಾರ, ಒಬ್ರು ಜಾಗ ಹುಡುಕ್ಲಿಕ್ಕೆ ಹೋಗ್ಲಿಲ್ಲ. ಪುತ್ತೂರಿನಲ್ಲಿ ನಾನು ಹಾಕಿದ ಬೀಜ ಇವತ್ತು ಮೊಳಕೆ ಒಡಿಲಿಕ್ಕೆ ಶುರು ಮಾಡ್ತಾ ಇದೆ. Shakunthala Shetty ಬರ್ದದಕ್ಕೆ ಧೂಳು ಹಿಡಿಬೇಕಿದ್ರೆ Shakunthala Shetty ಅರ್ಜಿ ಹಾಕ್ಬೇಕು. ನಾನು ಅರ್ಜಿಯೇ ಹಾಕ್ಲಿಲ್ಲ. ಬರ್ದ ತಕ್ಷಣ ಯಾವುದು ಬರುವುದಿಲ್ಲ, ಬರ್ದದಕ್ಕಿಂತ ಹೆಚ್ಚು ಒತ್ತಡ ಹಾಕಿದಾಗ ಮಾತ್ರ ಬರುದು. ಪುತ್ತೂರಿಂದು ನಾನಿದ್ದಾಗ ಹಿಂದಿನ ಬಾರಿ ಹದಿಮೂರರಲ್ಲೇ ಬಂದಿದೆ. ಮೊದಲಿನ ಎಂ ಎಲ್ ಎ ಎಲ್ಲ ಕೆಲಸ ಮಾಡಿದ್ರು. ಅಲ್ಲಿ ಶಿಲಾನ್ಯಾಸ ಯಾಕೆ ಮಾಡ್ತಾರ, ಒಂದೇ ಕಲ್ಲಲ್ಲಿ ಹೆಸರು ಇರುದು, ಕಷ್ಟ ಬಂದ ಒಂದು ಬರುದಿಲ್ಲ. ಪ್ರಾಯದವರು ಬೇಡ ಅಂತಲೂ ಇರ್ಬೋದು. ಮತ್ತೆ ಅಗತ್ಯವಿದ್ರೆ ಸಕ್ಕು ಅಕ್ಕನ ಬಗ್ಗೆ ಫೋನ್ ಮಾಡಿದ್ರು ಸಾಕಾಗ್ತದೆ ಅಂತ ಗೊತ್ತಿರ್ಬೋದು. ಎಲ್ರಿಗೂ ನಮಸ್ಕಾರ. ಆ ನಾನು ಒಬ್ಬಳೇ ಬಂದದ್ದು ಅಂತ ಹೇಳಿದ್ರೆ ಪಕ್ಷದ ಕಡೆಯ ಆ ಪ್ರೆಸ್ ಅಲ್ಲ, ಇದು ನನ್ನ ವೈಯಕ್ತಿಕ. ಆದ ಕಾರಣ ಒಬ್ಬಳೇ ಬಂದು ಕೂತಿದ್ದೇನೆ, ಇನ್ನು ಅದಕ್ಕೆ ಬೇರೆ ಇದಾಗೋದು ಬೇಡ ಅಂತ. ಆ ಪ್ರಥಮವಾಗಿ ನಾನು ಬಂದ ಉದ್ದೇಶ ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಬಜೆಟ್ ಅಲ್ಲಿ ಪ್ರಸ್ತಾವನೆ ಆಗಿದೆ. ಅದಕ್ಕೆ ಪ್ರಥಮವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸುವುದಕ್ಕಾಗಿ ನಾನು ಬಂದಿರೋದು. ಆದ್ರೆ ನಾನು ಮಾತಾಡುವಾಗ ಅದರ ಹಿನ್ನೆಲೆ ಸ್ವಲ್ಪ ಹೇಳಬೇಕಾಗ್ತದೆ ಅಂತ ಆ, ಮಾತಾಡ್ತಾ ಇರೋದು. ಹ್ಮ್ ಪುತ್ತೂರಿನ ಇತಿಹಾಸದಲ್ಲೇ ಯಾರಿಗೂ ಇದಿರ್ಲಿಲ್ಲ, ಮೆಡಿಕಲ್ ಕಾಲೇಜು ಬೇಕು ಅಂತ ಹೇಳುವಂತಹ ಕಲ್ಪನೆ ಆಗ ಇರಲಿಲ್ಲ. ಆಗ ಇದ್ದದ್ದು ಒಂದೇ, ಎಲ್ರಿಗೂ ನಮ್ಗೆ ಏನು ಜಿಲ್ಲೆ ಆಗ್ಬೇಕು ಅಂತ. ಯಾರು ದಿನೇಶ್ ಭಟ್ ಅವರೆಲ್ಲ ಬಹಳ ಹೋರಾಟ ಮಾಡ್ತಾ ಇದ್ರು, ಆ, ಹೋರಾಟ ಮಾಡ್ತಾ ಇದ್ರು. ಆಗ ಎಲ್ರು, ನಾನು ಕೂಡ ಜಿಲ್ಲೆ ಆಗ್ಬೇಕು ಅಂತಲೇ ಹೇಳ್ತಾ ಇದ್ದವರು. ಆಗ ಸಮಯದ ಬಜೆಟ್ ಅಲ್ಲಿ ಫಸ್ಟ್ ಟೈಮು ಎಲ್ಲಾ ಜಿಲ್ಲೆಗಳಿಗೂ ಇದು ಕೊಡ್ತೇನೆ ಅಂತ ಹೇಳಿ ಮೆಡಿಕಲ್ ಕಾಲೇಜು ಮಂಜೂರು ಮಾಡೋದು ಅಂತ ಬಜೆಟ್ ಅಲ್ಲಿ ಬಂತು. ಬಜೆಟ್ ರಿಪೋರ್ಟ್ ಅಲ್ಲಿ ಬರುವಾಗ ನಂದು ಜಿಲ್ಲೆಯದ್ದು ಸ್ವಲ್ಪ ಇದಾಗಿ ನಾನು ಹೋಗಿ ಸಿ ಎಂ ಅಲ್ಲಿ ಕೇಳಿದೆ, ಸರ್ ನಮ್ಗೆ ಮೆಡಿಕಲ್ ಕಾಲೇಜು ನನಗೂ ಕೊಡ್ಬೇಕು ಅಂತ.
ನನಗೆ ಸ್ವಲ್ಪ ತಮಾಷೆಯಾಗಿ ಜೋರು ಮಾಡಿದ್ರು. ಏನಂತ ಹೇಳಿದ್ರೆ, ಏನಮ್ಮ ನಿನ್ನಲ್ಲಿ ಅಷ್ಟು ಎಂಟು ಮೆಡಿಕಲ್ ಕಾಲೇಜ್ ಉಂಟು, ಅದರ ಎಡೆಯಲ್ಲಿ ನಿನಗೆ ಮೆಡಿಕಲ್ ಕಾಲೇಜ್ ಕೊಟ್ಟರೆ ಒಂದು ಇಲ್ಲದಲ್ಲಿ ಯಾವಾಗ ಕೊಡೋದು, ನಿನಗೆ ಖಂಡಿತ ಕೊಡ್ತೇನೆ, ಕೊನೆಗೆ ಕೊಡ್ತೇವೆ, ನೀನು ಮೊದಲು ಜಾಗ ಹುಡುಕಿ ಇಡು ಅಂತ ಹೇಳಿದ್ರು. ಆಯ್ತು ಹೇಳಿದೆ. ಆಯ್ತು ಅಂತ ಹೇಳಿದ್ರೆ ನಲ್ವತ್ತು ಎಕರೆ ಜಾಗ ಆಗ್ಬೇಕು. ನಲ್ವತ್ತು ಎಕರೆ ಜಾಗ ಎಲ್ಲಿ ಹುಡುಕುದು ಅಂತ ಆ ಎಲ್ರಿಗೂ ಪತ್ರಿಕೆಯಲ್ಲೂ ಕೊಟ್ಟಿದ್ದೆ, ಪ್ರಕಟಣೆ ಅಲ್ಲ ನ್ಯೂಸ್ ಕೊಟ್ಟಿದ್ದೆ. ಆದ್ರೆ ಆಗಿನ ಸಮಯದಲ್ಲಿ ಒಬ್ಬನೇ ಒಬ್ಬ, ಈಗ ಯಾರು ಕುಣಿತಾರ ಹಾರ್ತಾರ, ಒಬ್ರು ಜಾಗ ಹುಡುಕ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಇದು ಆದ್ಯ ಹೇಗೆ ಅಂದ್ರೆ, ನಾನು ಒಂದು ಕ್ರೀಡಾಂಗಣಕ್ಕೆ, ಅದು ವಿಶ್ವನಾಥ್ ನಾಯಕ್ ಮತ್ತು ನಮ್ಮ ಕೌಶಲ್ ಪ್ರಸಾದ್ ಜಾಗ ಹುಡುಕ್ತಾ ಇದ್ರು. ಹಾಗೆ ಇನ್ನೊಂದು ನನಗೆ ಡಿಪ್ಲೊಮಾ ಕಾಲೇಜು ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡುವಾಗ ಅದಕ್ಕೆ ಏಳು ಎಕರೆ ಜಾಗ ಬೇಕು ಅಂತ ಹೇಳಿದ್ರು. ಈ ಮುರಳೀಧರ ರೈ ಮಠಂತ ಬಿಟ್ಟು ಅವರು ಅವು ಎಂಕ್ಲೆ ಬುಡೆಟ್ಟ ಅವಡು ಅಂತ ಹೇಳಿ ಅಲ್ಲಿ ಜಾಗ ಹುಡುಕ್ಲಿಕ್ಕೆ ಹೋಗುವಾಗ ಬನ್ನೂರಿನ ವಿ ಎ ಹೇಳಿದ್ರಂತೆ, ಇಲ್ಲಿ ಇರ್ಲಿಕ್ಕೆ ಒಂದು ಐವತ್ತು ನೂರು ಎಕರೆ ಜಾಗ ಉಂಟು, ಆದ್ರೆ ಸೇಡಿ ಅಪ್ಪಿನವರು ಅದು ಕುಮ್ಕಿ ಹೇಳ್ತಾರೆ, ಯಾರಿಗೂ ಬಿಡುವುದಿಲ್ಲ ಅಂತ ಹೇಳಿದ್ರು. ಇವರು ನನ್ಗೆ ಬಂದು ಹೇಳಿದ್ರು. ಆಗ ನನ್ ಕಂಡಿತು, ನಾನು ಏಕಾಏಕಿ ಕೈ ಹಾಕಿ ಅವರು ಏನೋ ಅಷ್ಟೇ ತಂದು ಏನೇನೋ ಆಗೋದು ಬೇಡ ಅಂತ ಹೇಳಿ ನಾನು ಜನಾರ್ದನ ಭಟ್ರಿಗೆ ಫೋನ್ ಮಾಡಿ ವಿಷ್ಣು ಪ್ರಸಾದ್ ಮತ್ತು ಅವರ ಅವರು ಮೂವರು ಅಣ್ಣ ತಮ್ಮಂದ್ರು ಕೂತು ಮೆಡಿಕಲ್ ಕಾಲೇಜಿಗಾದರೆ ಭಾರಿ ಸಂತೋಷದಲ್ಲಿ ಬಿಡ್ತೇವೆ, ಹೌಸ್ ಸೈಟು ಅದು ಇದು ಮಾಡ್ಲಿಕ್ಕೆ ಬರುವವರಾದ್ರೆ ಇದು ಬಿಡುದಿಲ್ಲ ಹೇಳಿದ್ರು. ಹಾಗೆ ನಾನು ನೇರ ಆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ, ಆಗ ಇಬ್ರಾಹಿಂ ಡಿ ಸಿ ಆಗಿದ್ರು, ಅಲ್ಲಿ ಅವರಲ್ಲಿ ಕೂತು ಹೇಳಿದೆ, ಸರ್ ಹೀಗೆ ಅಂತ. ಅವರು ಅಲ್ಲಿಂದ ನೀವು ಹೇಳಿದ್ರಿಂದ ಪಾಸ್ ಮಾಡ್ಲಿಕ್ಕೆ ಅಲ್ಲಿ ಜಾಗ ಉಂಟ ಇಲ್ವೋ ನೋಡ್ಬೇಕಲ್ಲ ಅಂತ ಹೇಳಿ ಎ ಸಿಗೆ ತಹಸೀಲ್ದಾರ್ಗೆ ಫೋನ್ ಮಾಡಿ ಹೌದು ಅಂತ ಆದ್ಮೇಲೆ ನೀವು ಹೋಗಿ ನಾನು ಅದನ್ನು ಅವ್ರು ಬರ್ಕೊಂಡು ತಗೊಂಡ್ರು. ನಾವು ಶಿಕ್ಷಣ ಇಲಾಖೆಗೆ ಅಂತ ಬರೆಯೋ ಬೇಡ, ಮೆಡಿಕಲ್ಲೇ ಬರಿಬೇಕು ಹೇಳಿದೆ. ಮೆಡಿಕಲ್ ಅಂತ ಬರೆದು ಆರ್ ಟಿ ಸಿ ಮಾಡಿ ಕಳಿಸ್ತೇನೆ ಅಂತ ಹೇಳಿದ್ರು. ಆರ್ ಟಿ ಸಿ ಎರಡು ಸಾವಿರದ ಹದಿನೈದು ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಆರ್ ಟಿ ಸಿ ಆಗಿದೆ.
ನಲವತ್ತು ಎಕರೆ ನಲವತ್ತು ಎಕರೆಯ ನೋಡಿ, ಹ್ಮ್ ಅರವತ್ತು ಬಾರ ಹದಿನೈದು ಹದಿನಾರು ದಿನಾಂಕ ಇಪ್ಪತ್ನಾಲ್ಕು ಎಂಟು ಹದಿನೈದರಂತೆ ನಲವತ್ತು ಎಕರೆ ಜಮೀನನ್ನು ಸರಕಾರಿ ವೈದ್ಯಕೀಯ ಕಾಲೇಜು ಮತ್ತು ಶೈಕ್ಷಣಿಕ ಉದ್ದೇಶಕ್ಕೆ ಕಾದಿರಿಸಿದೆ ಅಂತ ಹೇಳಿ ಹದಿನೈದನೇ ಇಸವಿಯಲ್ಲಿ ಆರ್ ಟಿ ಸಿ ಆಗಿದೆ. ಆದ್ರೆ ಎಲ್ಲ ಜಿಲ್ಲೆಗಳಿಗೆ, ಕೊಡಗಿಗೆ ಎಲ್ಲ ಕೊಟ್ಟಿದ್ದಾರೆ ಕಾಲೇಜ್ ಇಲ್ಲದಲ್ಲಿ. ಆ ಆ ಕಾರಣದಿಂದಾಗಿ ಈಗ ಬಹುಶಃ ಎಲ್ಲ ಆಗಿದೆ, ಆ ರೀತಿಯಲ್ಲಿ ಬಂದಿದೆ. ಅದರ ಮಧ್ಯದಲ್ಲಿ ಮೀನಿಗೆ ಅಂತ ನಾವು ಇಟ್ಟ ಜಾಗ ಅನ್ಕೋ, ಇದಕ್ಕೆ ಆಸ್ಪ ಕಾಲೇಜಿಗೆ ಅಂತ ಇಟ್ಟ ಜಾಗದಲ್ಲಿ ಮತ್ತಿನವರು ಮೀನಿನ ಫ್ಯಾಕ್ಟ್ರಿಗೆ ಅಂತ ಪ್ರಯತ್ನ ಪಟ್ಟರು. ಪ್ರಯತ್ನ ಮಾಡುವಾಗಲೂ ಆಗಿನ ಹೋರಾಟವನ್ನು ನಾನು ಎತ್ತಿ ಹೇಳಲೇಬೇಕು. ಯಾಕೆ ಈಗ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ, ನಾನು ಜಾಗ ಕಾದಿರಿಸಿದ್ದೇನೆ, ಇಬ್ರಾಹಿಂ ಮಂಜೂರು ಮಾಡಿದ್ದಾರೆ. ಆದ್ರೆ ಫಸ್ಟಿಗೆ ಅಲ್ಲಿ ಜಾಗ ಉಂಟು ಅಂತ ಹೇಳಿದ ವಿ ಎಯು ಇದಕ್ಕೆ ಕಾರಣ ಆಗ್ತಾನೆ, ಅವನಿಗೂ ನಾವು ಅಭಿನಂದನೆ ಹೇಳಬೇಕಲ್ಲ. ಅವ ಹೇಳದಿದ್ರೆ ಇವತ್ತಿಗೂ ಜಾಗ ನಾವು ಹುಡುಕಲಿಕ್ಕೆ ಇಲ್ಲ ಇತ್ತು. ಆ ಅದರಿಂದ ಮೇಲೆ ಸಿ ಡಿ ಎಫಿನವರು ಯಾವುದೇ ರಗಳೆ ಇಲ್ಲದೆ ನಿಮಗೆ ಕೊಡ್ತೇನೆ ಅಂತ ಹೇಳಿದಾಗ ಅವರಿಗೂ ಅಭಿನಂದನೆ ಹೇಳಬೇಕಲ್ಲ. ಅದರ ನಂತರ ಆ ಮೀನಿಂದರಲ್ಲಿ ಆ ವಿಷ್ಣು ಪ್ರಸಾದ್ ಮತ್ತು ರಾಘವೇಂದ್ರ ಪ್ರಸಾದ್, ಪಾಪ ರಾಘವೇಂದ್ರ ಪ್ರಸಾದ್ ಈ ಹೋರಾಟ ಮಾಡಿ ನಾಮಿನೇಟ್ ಆದನ್ನು ಕಳ್ಕೊಂಡ್ರು. ಆ ಅದು ಅವರ ಪಕ್ಷಕ್ಕೆ ಬಿಟ್ಟದ್ದು, ನನಗೆ ಬಿಟ್ಟದ್ದಲ್ಲ. ಆದ್ರೆ ಆ ಮೀನಿಂದಲ್ಲಿ ನಾನು ಇರ್ಲಿಲ್ಲ, ಅವರೇ ಮೀಟಿಂಗ್ ಮಾಡಿದ್ರು ಮಾಡಿದ್ರು ಹೋರಾಟ ಸಕ್ಸಸ್ ಆಗ್ಲಿಲ್ಲ ಅಂತಲ, ಆಗುವುದಿಲ್ಲ ಅಂತಲ. ಶಕುವಕ್ಕ ನೀವು ಬರ್ಬೇಕು ಹೇಳಿದ್ರು. ನಾನೇನು ಪದವಿಯಲ್ಲಿ ಓದಲ್ಲ, ನಾನು ಮಾಜಿ ಆಗಿದ್ದೆ. ನಾನು ಯಾರು ನಮ್ಮ ಶಿವರಾಮ ಆಳ್ವ ಎಲ್ಲ ಹೋಗುವಾಗ ಅಲ್ಲಿ ಡಾಕ್ಟರ್ಸ್ ಯಾರು ಪುತ್ತೂರು ಯಾರಿದ್ರು, ಮತ್ತೆ ಬಹುಶಃ ಇವರು ಭಾಸ್ಕರ್ ಅವರು ತುಂಬಾ ನಮ್ಮ ಆ ಎಲ್ಲ ಇದ್ರು. ಸುಳ್ಯದವರೊಬ್ರು ಅಶೋಕ್ ಎಡವಲ್ಲೆ ಅವರು ಇದ್ರು. ಎಲ್ಲ ವಿರೋಧ ಹೋರಾಟ ಮಾಡುವವರು. ಶಕುವಕ್ಕ ನಮ್ಮ ಜೊತೆ ನೀವು ಬೇಕು ಹೇಳಿದ್ರು. ಆಮೇಲೆ ನಾವು ಬಿ ಸಿಯಲ್ಲಿ ಮಾತಾಡಿ ನಾನು ಒಂದು ಲೆಟರನ್ನು ಕರ್ನಾಟಕ ಸರ್ಕಾರಕ್ಕೂ ಕಳಿಸಿ ಅದು ಪೆಂಡಿಂಗ್ ಆಯ್ತು, ಅದು ಕ್ಯಾನ್ಸಲ್ ಆಯ್ತು, ಆ ಜಾಗ ಉಳಿಯಿತು. ಅದಕ್ಕೆ ಯಾರು ಹೋರಾಟ ಮಾಡಿದ್ದಾರೆ ಅವತ್ತು ಆ ಮೀನಿನ ವಿರುದ್ಧ. ಮೀನು ನಾವೆಲ್ಲ ಮೀನು ತಿನ್ನುವವರು, ಆದ್ರೂ ಅದು ನಮ್ಮಲ್ಲಿಗೆ ಪ್ರಸ್ತುತ ಆ ಜಾಗಕ್ಕೆ ಬೇಡ ಅಂತ ಹೋರಾಟ ಮಾಡಿದ ಅವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲೇಬೇಕು. ಯಾಕೆ ಉಳಿದದ್ದು ಅವರಿಂದಾಗಿ.
ಈಗ ಆಗಬೇಕಿದ್ರೆ ಆಗುವಾಗಲೂ ಹಾಗೆ, ಯಾಕಂದ್ರೆ ಡಿ ಕೆ she ಅವರು ಬಂದರು. ಡಿ ಕೆ she ಅವರು ಬಂದಾಗ ಎಂ ಎಲ್ ಎ ಅವರು ಸಭೆಯವರಲ್ಲಿ ಮೆಡಿಕಲ್ ಬೇಕಾ ಬೇಡವಾ ಕೇಳಿದ್ರು, ಜನ ಬೊಬ್ಬೆ ಹಾಕಿದ್ರು. ಅಲ್ಲಿ ಡಿ ಕೆ she ಅವರು ಒಂದು ಮಾತು ನೋಡ ನಾವು ಆಲೋಚನೆ ಮಾಡ್ತೇವೆ ಹೇಳಿದ್ರು. ಇಲ್ಲಿ ನಮ್ಮ ಆ ದಿನೇಶ್ ಗುಂಡೂರಾವ್ ಬಂದ್ರು, ಆಗ್ಲೂ ಬೇಡಿಕೆ ಇಟ್ರು, ಆಗ್ಲೂ ಅದಕ್ಕೆ ಅವರು ನಾವು ಇದನ್ನು ಸರ್ಕಾರಕ್ಕೆ ಮುಟ್ಟಿಸ್ತೇನೆ ಹೇಳಿದ್ರು. ಈ ಎಲ್ಲ ಕಾರಣದಿಂದ ಅವರು ಎಲ್ರಿಗೂ ಯಾವ C M, D C M, ಉಸ್ತುವಾರಿ ಸಚಿವರ ಜೊತೆಗೆ ಇದನ್ನು ಉಳಿಸುವುದಕ್ಕೆ ಬೇಕಾಗಿ ಯಾರ್ಯಾರು ಹೋರಾಟ ಮಾಡಿದ್ರ ಅವರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಇವತ್ತು ಬಂದದ್ದು. ಯಾರಾದ್ರೂ ಕೇಳಿದ್ರು ಈರ್ನ ಸುದ್ದಿ ಇಲ್ಲ ಅಂತ. ನಾವು ಸುದ್ದಿ ಇಲ್ಲ ಅಂದ್ರೆ ನಾನೀಗ ಇರುವುದು ಕುತ್ತಾರ್ನಲ್ಲಿ, ಒಂದು ಕಿಲೋಮೀಟರ್ ಅಲ್ಲಿ ನನಗೆ ನಾಲ್ಕು ಮೆಡಿಕಲ್ ಆಸ್ಪತ್ರೆಗಳಿವೆ ಅಂತ ಜಾಗದಲ್ಲಿ ಇದ್ರು. ಪುತ್ತೂರಿನಲ್ಲಿ ನಾನು ಹಾಕಿದ ಬೀಜ ಇವತ್ತು ಮೊಳಕೆ ಒಡಿಲಿಕ್ಕೆ ಶುರು ಮಾಡ್ತಾ ಇದೆ ಅಂತ ಹೇಳುವಂಥದ್ದು ನನಗೆ ಒಂದು ಹೆಮ್ಮೆಯ ವಿಷಯ. ಅದಕ್ಕೆ ಎಲ್ರಿಗೊಂದು thanks ಹೇಳುವ, ಅಲ್ಲಿ ಆದಷ್ಟು ಬೇಗ ಮೆಡಿಕಲ್ ಕಾಲೇಜ್ ಆಗಲಿ ಅಂತ ಹೇಳುವುದನ್ನು ಹೇಳ್ತಾ ಇದ್ದೇನೆ. ಮತ್ತೆ ಜನ ಹೇಳ್ತಾರೆ ಹೇಳುವಾಗ ಬಡವರ ಮಕ್ಕಳಿಗೆ ಅಂತ, ಅದು ಜನರಿಗೆ ಗೊತ್ತಿಲ್ಲ. ಮಾರ್ಕಿದ್ರೆ ಮಾತ್ರ ಬಡವನ ಮಗನಿಗೆ ಸೀಟು ಸಿಗುವುದು. ಮೆಡಿಕಲ್ ಕಾಲೇಜು ಬಡವನ ಮಗನಿಗೆ ಮಕ್ಕಳಿಗಾಗ್ಲಿ ಶ್ರೀಮಂತನ ಮಕ್ಕಳಿಗಾಗ್ಲಿ ಮಾರ್ಕಿದ್ದ ಮಕ್ಕಳಿಗೆ ಮಾತ್ರ ಮೆಡಿಕಲ್ ಸೀಟು ಸಿಗುವುದು. ಆದ್ರೆ ಇಡೀ ಊರಿಗೆ, ಊರು ಬೆಳಿಲಿಕ್ಕೆ ಬಹಳ ಪ್ರಯೋಜನ ಆಗುವಂಥದ್ದು. ಆದಷ್ಟು ಬೇಗ ಆಗ್ಲಿ ಅಂತ ಹೇಳೋದು ನನ್ನ ಆಶಯ. ಇನ್ನೊಂದು, ಆಸ್ಪತ್ರೆ ಕಾಲೇಜು ಬರಬೇಕಿದ್ರೆ ಅದಕ್ಕೆ ಸರಿಯಾದ ಹಾಸ್ಪಿಟಲ್ ಬೇಕು. ಇಲ್ಲಿ ಆ ಅರವತ್ತು ಬೆಡ್ಡಿಂದ ನೂರು ಬೆಡ್ಡಿಗೆ ನಾನು first time M L A ಇದ್ದಾಗ ಆ ಮಂಜು ಬರೆದದ್ದು ನನಗೆ ನೆನಪು. ಅದನ್ನು ಹಾಗೇನೆ ಅದೇ ಸಮಯದಲ್ಲಿ ಆಗ ಮೆಡಿಕಲ್ ಕಾಲೇಜಿನ ಕಲ್ಪನೆಯೇ ಇಲ್ಲ, ಜಿಲ್ಲೆಯದ್ದು ಒಂದೇ, ಜಿಲ್ಲೆಯಲ್ಲಿ ಆಗ್ಬೇಕು ಅಂತ ಹೇಳುವ ಒಂದು ಕನಸಿತ್ತು. ಮತ್ತೆ ಯಾರು ಯಾರು ಏನೇ ಬರೀಲಿ, ಸರಕಾರಕ್ಕೆ ನನಗೆ ನೂರು ಎಕರೆ ಜಾಗ ಬೇಕು ಅಂತ ಹೇಳಿದ್ರೆ ಸರಕಾರ ಕೊಡುವುದಿಲ್ಲ. ಕೊಡುವುದು ಹೇಗೆ ಅಂದ್ರೆ ಕೊಡ್ತದೆ, ಸಿ ಎಂ ವಾಪಸ್ ಬರೀತಾರೆ, ಇವರ ಈ ಇದಕ್ಕೆ ನೂರು ಎಕರೆ ಕೊಡಿ ಅಂತ. ನೂರು ಎಕರೆ ಕೊಡ್ಬೇಕಿದ್ರೆ ನೀವು ಆ ಜಾಗವನ್ನು ಹುಡುಕಿ ಅದರ ಸರ್ವೆ ನಂಬರ್ ಹಾಕಿ ಅದನ್ನು ಕೊಟ್ಟು ಅದನ್ನು ಮಂಜೂರು ಮಾಡಿಸಿದ್ರೆ ಮಾತ್ರ ಸರ್ಕಾರದಿಂದ ಸಿಕ್ಕುದು. ಖಾಲಿ ನಾವು ಲೆಟರ್ ಬರೆದ ತಕ್ಷಣ ಯಾವ ಜಾಗವು ಯಾರಿಗೂ ಮೂರು ಸೆನ್ಸು ಪಾಸ್ ಆಗುದಿಲ್ಲ. ಉದಾಹರಣೆಗೆ ನಾನೇ ಬರ್ದಿದ್ದೆ, ಯಾವುದು ಪ್ರಿಯದರ್ಶಿನಿ ಟ್ರಸ್ಟ್ ಅಂತ ನಮ್ಮ ಪಕ್ಷದ ಕಡೆಯಿಂದ ಮಾಡಲಿಕ್ಕೆ ನನಗೆ ಜಾಗ ಬೇಕು ಅಂತ ಮೂವತ್ತು ಸೆಂಟ್ಸ್ ಮಂಜೂರು ಮಾಡಿದ್ರು ಸಿ ಎಂ. ಇವತ್ತಿಗೂ ಮೂವತ್ತು ಸೆಂಟ್ಸ್ ಇಂದ ಮೂರು ಸೆಂಟ್ಸ್ ಸಿಗ್ಲಿಲ್ಲ. ಯಾಕಂದ್ರೆ ನಾನು ಯಾವ ನಂಬರ್ ಹಾಕಿ ಕೊಡ್ಲಿಲ್ಲ. ನಾವು ಜಾಗ ಹುಡುಕಬೇಕು. ನಾವು ಆ ರೀತಿ ಇದು ಮಾಡಿದ ಕಾರಣ ಈ ಮೆಡಿಕಲ್ ಕಾಲೇಜಿಂದು ನನಗೆ ಹೆಮ್ಮೆ ಏನಂದ್ರೆ, ಒಂದೇ ಒಂದು ಅರ್ಜಿ ಹಾಕದೆ ಒಂದೇ ಒಂದು ಅರ್ಜಿ ಹಾಕದೆ ಎದುರು ಕೂತು ಭರಿಸಿ ಬಂದಂತಹ ಈ ಜಾಗವನ್ನು ಮಂಜೂರು ಮಾಡಿದಂತಹ D C, A C, tahsildar, V A ತನಕ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಮೇಡಮ್, ಈಗ ಶಕುಂತಲಾ ಶೆಟ್ಟಿ ಇದರ ರೂವಾರಿ ಅಂತ ಎಲ್ಲರೂ ಮಾತಾಡ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಶಕುಂತಲಾ ಶೆಟ್ಟರ ಹೆಸರು ಬಾರದಾಗೆ ಏನಾದ್ರು ವ್ಯವಸ್ಥೆ
ಅಲ್ಲ ಎಲ್ಲ ಧೂಳು ಹಿಡಿದಿತ್ತು ಮತ್ತೆ ಆ,
ಸರ್, ಇನ್ನೊಂದು ಇನ್ನೊಂದು ಆ ಜಾಗ ದಾಖಲೆ ಆಗಿ ಎ ಸಿ ಕಚೇರಿಯಲ್ಲಿ ದೂರು ಬಿದ್ದಾಗಿತ್ತು.
ಗತಿ ಇರ್ಲಿಲ್ಲ, ಅದನ್ನು ಬೆಂಗಳೂರಿಗೆ ಗತಿ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ನಾನು ಶಾಸಕನಾದ ಬಳಿಕ ಅದನ್ನು ಬೆಂಗಳೂರಿಗೆ ಕಳಿಸಿ ನಾನು ಅಂತ ಈ ಶಾಸಕರು ಹೇಳ್ತಾರೆ.
ನೋಡಿ, ನಾನು ಹೇಳಿದಾಗ ನಿಮಗೆ ಅರ್ಥ ಆಗಿರ್ಬೋದು. ಶಕುಂತಲಾ ಶೆಟ್ರು ಬರ್ದದಕ್ಕೆ ಧೂಳು ಹಿಡಿಬೇಕಿದ್ರೆ ಶಕುಂತಲಾ ಶೆಟ್ರು ಅರ್ಜಿ ಹಾಕ್ಬೇಕು. ನಾನು ಅರ್ಜಿಯೇ ಹಾಕ್ಲಿಲ್ಲ. ಅವರ ಎದುರುಗಡೆ ಕೂತುಕೊಂಡು ಅವರಲ್ಲಿ ಈ ಸರ್ವೆ ನಂಬರ್ ಅಂತ ಹೇಳಿದಾಗ ಅವರು ಇಲ್ಲಿಗೆ ಫೋನ್ ಮಾಡಿ ಕೇಳಿ ಅವರ ಇದರಲ್ಲೇ ಮಾಡಿರುವಾಗ ಧೂಳು ಹಿಡಿಯುವುದು ಯಾವುದಕ್ಕೆ?
ನಂತರ ಇದು ದಾಖಲೆಲ್ಲ ಆಯಿತು, ಖಾಲಿ ಪತ್ರ ಎಲ್ಲ ಆಯಿತು. ನಂತರದ ಯಾವ ಪ್ರಕ್ರಿಯೆಗಳು ಆಗಲಿಲ್ಲ ಅಂತ.
ಅಲ್ಲ, ನನ್ ನೋಡಿ, ಮತ್ತೆ ನಾನು ಹೋದ ಮೇಲೆ ಮತ್ತಿನವರು ಅದು ಕೇಳಬೇಕು.
ಮೆಡಿಕಲ್ ಕಾಲೇಜಿಗೆ ಬೇಕಾದ ಪ್ರಕ್ರಿಯೆ.
ಅವರ ಸರ್ಕಾರ ಇರುವಾಗ ಎಷ್ಟು ಜನರಿಗೆ ಮೆಡಿಕಲ್ ಕೊಟ್ಟಿದೆ ಅಂತ ನನ್ನ ಲೆಕ್ಕ ಇಲ್ಲ. ಯಾಕಂದ್ರೆ ನಮ್ಮ ಸರ್ಕಾರ ಇರುವಾಗ ವರ್ಷದಲ್ಲಿ ಒಂದೊಂದು ಕಡೆಗೆ ನಾಲ್ಕು ಐದು ಹಾಗೆ ಮಂಜೂರು ಮಾಡ್ತಾ ಬಂದಿದ್ರು. ಕೊಡಗಿಗೆ ಅದು ಅದೇ ಟೈಮಲ್ಲಿ ಎಲ್ಲಿಗೆ ಇಲ್ವಾ ಅಲ್ಲಿಗೆ ಆದ ಮೇಲೆ ನಿಮ್ಗೆ ಕೊಡ್ತೇನೆ ಹೇಳಿದ್ದಾರೆ. ಆದ ಕಾರಣ ಧೂಳು ಹಿಡಿಯುವುದು ಯಾವುದಕ್ಕೆ? ಆರ್ ಟಿ ಸಿ ನಿಮ್ಗೆ ನೇರವಾಗಿ ಆದ ಮೇಲೆ ಜಾಗ ಅವರ ಹೆಸರಲ್ಲಿ ಇದ್ದ ಮೇಲೆ ಧೂಳು ಹಿಡಿಯುವುದು ಯಾಕೆ? ಮತ್ತೆ ನಮ್ಗೆ ಮೆಡಿಕಲ್ ಕಾಲೇಜಿಗೆ ಅಲ್ಲಿ ಮಾತಾಡ್ಬೇಕಲ್ಲ. ಇಲ್ಲಿ ನೋಡಿ ಈಗ ಆ ಹೋಗಿ ಆ, ಯಾರು ಡಿ ಕೆ she ಅವರ ಗುಂಡೂರಾವ ಎಲ್ಲ ಹೇಳಿದ್ದು ಅಲ್ಲಿ ಹೋಗಿ ಬಂತು. ಹಾಗೆ ಮಾತಾಡಿದ್ರೆ ಬರುವುದಲ್ಲದೆ ಬರ್ ನನ್ನ ಹೇಳಿದಲ್ಲ, ಬರ್ದದ್ದಕ್ಕೆ ಧೂಳು ಹಿಡಿಯಲಿ ಹಿಡಿಯದೆ ಬರ್ದೇ ಬರುವುದಾದ್ರೆ ರಾಜ್ಯದ ದೇಶದ ಚಿತ್ರಣವೇ ಬೇರೆ ಆಗ್ತಿತ್ತು. ಬರ್ದ ತಕ್ಷಣ ಯಾವುದು ಬರುವುದಿಲ್ಲ, ಬರ್ದದಕ್ಕಿಂತ ಹೆಚ್ಚು ಒತ್ತಡ ಹಾಕಿದಾಗ ಮಾತ್ರ ಬರುದು.
ಪುತ್ತೂರಿನ ಬಜೆಟ್ನಲ್ಲಿ ಪುತ್ತೂರಿನ ಹೆಸರು ಮೊದಲ ಬಾರಿಗೆ ಬಂದಿದೆ, ಇದರವರೆಗೆ ಯಾವ ಅವಧಿಯಲ್ಲಿ ಬರಲಿಲ್ಲ.
ಅದು ನೀವು ಹೇಳ್ಬೇಕು, ನಾನು ಒಪ್ಪುದಿಲ್ಲ. ನಾನಿರುವಾಗ ಆ ಫಸ್ಟ್ ಟೈಮ್ ಇಂದು ನನಗೆ ಅಷ್ಟು ನೆನಪು ಬರೋದಿಲ್ಲ, ಅಷ್ಟು ದೊಡ್ಡ ಮೊತ್ತ ಬಂದದ್ದು. ಐದು ಕೋಟಿ ಪುತ್ತೂರಿಗೆ ಹಣ ಇಟ್ಟು ಗೆಜ್ಜೆಗಿರಿಗೆ, ಯಾವುದು ಪಡುಮಲೆಗೆ, ಪಡುಮಲೆಗೆ ಐದು ಕೋಟಿ ಎರಡು ಸಾವಿರದ ಹದಿಮೂರರಲ್ಲಿ ಅದು ಪಡುಮಲೆ ಇರುವುದಿಲ್ಲಿ, ಪುತ್ತೂರಲ್ಲಿ ಅಲ್ವಾ, ಪುತ್ತೂರಲ್ಲಿ.
ಪಡುಮಲೆ.
ಈಗ ನೀವು ಕೇಳ್ಬೋದು ಹಣ ಏನ, ಹಣ ನೋಡಿ, ಹಣ ರಿಲೀಸ್ ಆಗಬೇಕಿದ್ರೆ ಅದಕ್ಕೆ ಕರೆಕ್ಟ್ ಆ ಜಾಗ ಸರ್ಕಾರದ ವ್ಯವಸ್ಥೆಗೆ ಬರ್ಬೇಕು. ಆದ ಕಾರಣ ಅಲ್ಲಿ ಪೂರ್ತಿ ಆಗ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಬಹಳಷ್ಟು ಕೆಲಸ ಯಾರು ಪ್ರಮೀಳ ಮುಜರಾಯಿ ಏಸಿದ್ದಾಗ ಪ್ರಯತ್ನ ಆ
ಪುತ್ತೂರಲ್ಲಿ ಪುತ್ತೂರ ಸ್ವಲ್ಪ ಪಾಸ್ ಆಗಿತ್ತು.
ಆ ಸ್ವಲ್ಪ ಸ್ವಲ್ಪ ಪಾಸ್ ಆಗಿದೆ. ಆ ಶಂಖಪಾಲ ಬೆಟ್ಟಕ್ಕೆ ಇದು ಮಾಡ್ಲಿಕ್ಕೆಲ್ಲ ಕೈ ಹಾಕಿದೆ. ಆದ್ರೆ ಎಲ್ಲವನ್ನು ಇದ್ ಮಾಡ್ಬೇಕಿದ್ರೆ ಗೆಜ್ಜೆಗಿರಿ ಅವರ ಕೈಯಲ್ಲಿ ಉಂಟು, ಪಡುಮಲೆ ಈಚೆದ್ದು ಇನ್ನೊಂದು ಉಂಟು. ಅದನ್ನು ಸರ್ಕಾರಕ್ಕೆ ಕೊಟ್ಟರೆ ಮಾತ್ರ ಸರ್ಕಾರದ ದುಡ್ಡು ಇದು ಬರ್ತದೆ, ನಮ್ಮ ಸ್ವಂತಕ್ಕೆ ಇದು ಬರುದಿಲ್ಲ. ಅದು ಆಗ್ಲಿಲ್ಲ. ಆದ ಕಾರಣ ಪುತ್ತೂರಿಂದು ನಾನಿದ್ದಾಗ ಹಿಂದಿನ ಬಾರಿ ಹದಿಮೂರರಲ್ಲೇ ಬಂದಿದೆ. ಆ ರಮಾನಾಥ ರೈ ಮತ್ತು ವಿನಯ್ ಕುಮಾರ್ ಸೊರಕೆ ಅವರ ಒತ್ತಡದಲ್ಲಿ ಆಗಲೇ ಬಂದಿದೆ. ಇದು ಫಸ್ಟ್ ಅಲ್ಲ ಅಲ್ಲ ಅಲ್ಲ. ಆದ ಕಾರಣ ಇದರಲ್ಲಿ ಯಾರ್ಯಾರು ಈಗ ಮೀನಿನ ಹೋರಾಟದಲ್ಲಿ ಬೇಡ ಅಂತ ಹೇಳಲಿಕ್ಕೆ ಯಾರು ಹೋಗ್ಲಿಲ್ಲ. ಆ ಯಾರು ಡಾಕ್ಟರ್ಸ್ ಅವರೆಲ್ಲ ಸೇರಿದ ಉದಾಹರಣೆಗೆ ನಾನು ಕೂಡ, ನಾನು ನಿತ್ಯ ಬರ್ತಾ ಇದ್ದೆ. ಅವರು ಕರೆದ ಮೇಲೆ ಹೋದೆ. ಯಾಕಂದ್ರೆ ಅವರಿಗೆ ಬೇಕಿದ್ರೆ ಹತ್ತಿರದವರು, ನಾನು ಯಾಕೆ ಮಾತಾಡ್ಲಿ ಅಂತ. ಅವರು ಕರೆದ ಮೇಲೆ ಹೋದಿಗೆ ಅದನ್ನು ನಿಲ್ಲಿಸಿದ್ದು. ಈ ಎಲ್ಲ ಆ ಹೋರಾಟ ಸಮಿತಿಗಳು ಇದೆಲ್ಲ ಸೇರಿದ ಕಾರಣ ಇದಕ್ಕೆ ಹನಿ ಕೂಡಿ ಹಳ್ಳ ಅಂತ ಎಲ್ಲರ ಪ್ರಯತ್ನದಿಂದಾಗಿ ಇಲ್ಲಿಗ ಆ ಮೆಡಿಕಲ್ ಕಾಲೇಜಿನ ಪ್ರಸ್ತಾವನೆ ಬಂದಿದೆ. ಬಜೆಟ್ ಅಲ್ಲಿ ಬಂದ ಮೇಲೆ ಯಾವತ್ತಾದ್ರೂ ಬಂದೇ ಬರ್ತದೆ. ವೆನ್ಲಾಕಿನ ಹಾಗೆ ಇಲ್ಲಿ ಒಂದು ಹಾಸ್ಪಿಟಲ್ ಆದ್ರೆ ಅದು ಸಾಧಾರಣ ಚಾರ್ಮಾಡಿ, ಸಂಪಾಜೆ, ಗುಂಡ್ಯದಿಂದ ಈಚೆ ಎಲ್ಲ ಬಡವರಿಗೆ ಅದು ಪ್ರಯೋಜನ. ಯಾರು ಹೇಳಿದವರು ಮಾಡುವುದಿಲ್ಲ. ಯೋಗ ಯಾರಿಗೆ ಇರ್ತದ ಅವನಿಗೇ ಅವಕಾಶ ಬರುದು. ಈ ಯಾವುದು ಮಿನಿ ವಿಧಾನಸೌಧ ಶಕುವಕ್ಕ ಸಾವಿರದ ಎರಡು ಸಾವಿರದ ಏಳರಲ್ಲಿ ಪಾಸು ಮಾಡಿ ಅದಕ್ಕೆ ಶಿಲಾನ್ಯಾಸ ಮಾಡಿಸಿದ್ದು. ಆದ್ರೆ ಅದರ ಮೇಲೊಂದು ಎಂ ಎಲ್ ಎ ಬಂದು ವಾಪಸ್ಸು ಶಕುಂತಲಾ ಶೆಟ್ರು ಎಂ ಎಲ್ ಎ ಆದ್ಮೇಲೆ ಶಕುಂತಲಾ ಶೆಟ್ರೇ ಎಂ ಎಲ್ ಎ ಆಗಿ ಅದು ಉದ್ಘಾಟನೆಗೆ ಬಂದದ್ದು. ಅದು ಯಾರಿಗೆ ಬರೀತದ ತಲೆಯಲ್ಲಿ ಯೋಗ, ನೀವು ಮಾಡ್ಬೇಕು ಅಂತಿಲ್ಲ. ಮೊದಲಿನ ಎಮ್ ಎಲ್ ಎ ಎಲ್ಲ ಕೆಲಸ ಮಾಡಿದ್ರು, ಅಲ್ಲಿ ಶಿಲಾನ್ಯಾಸ ಯಾಕೆ ಮಾಡ್ತಾರ? ಒಂದೇ ಕಲ್ಲಲ್ಲಿ ಹೆಸರು ಇರುವುದು, ಕಷ್ಟ ಬಂದವನಿಗೆ ಬರುವುದಿಲ್ಲ. ಆದ ಕಾರಣ ಯಾರೇ ಆಗ್ಲಿ, ಮೆಡಿಕಲ್ ಕಾಲೇಜು ಶಾಸಕರು ಒತ್ತಡ ಹಾಕಿದ್ದಾರೆ, ಎಲ್ಲ ಜನ ಕುಣಿದಿದ್ದಾರೆ, ಎಲ್ಲರ ಅಪೇಕ್ಷೆ ಪ್ರಕಾರ ಆದಷ್ಟು ಬೇಗ ಬರ್ಲಿ ಅಂತ ನನ್ನ ಹಾರೈಕೆ. ಸೈಲೆಂಟ್ ಆಗಿಲ್ಲ, ಪಕ್ಷ ಬಿಟ್ಟಿಲ್ಲ. ಹಾಗೆ ಅಂತ ಹಾರ್ಕೊ ಎಲ್ಲಿ ಕರೆದಿದಾರ, ಎಲ್ಲಿ ಕರೀತಾರ, ಉಳ್ಳಾಲದಲ್ಲಿ ಎಲ್ಲ ಇದಕ್ಕೆ ಕರೀತಾರೆ, ಮಂಗಳೂರಲ್ಲಿ ಕರೀತಾರೆ, ಎಲ್ಲಿ ಕರೀತಾರೋ ಹೋಗ್ತೇನೆ. ಈ ಆ?
ಪುತ್ತೂರಲ್ಲಿ ಕರೀಬೇಕು.
ಅಲ್ಲ, ಪುತ್ತೂರಲ್ಲಿ ಎಂ ಎಲ್ ಎ ಇದ್ದಾರೆ, ಗಟ್ಟಿಯಾಗಿದ್ದಾರೆ, ಯುವಕ ಆಗಿದ್ದಾರೆ. ಆದ ಕಾರಣ ಜನ ನೋಡಿ ಜ
ಮುದುಕರು ಬೇಡ ಅಂತ.
ಹಿರಿಯರ.
ಅಲ್ಲ, ಪ್ರಾಯದವರು ಬೇಡ ಅಂತಲೂ ಇರ್ಬೋದು. ಮತ್ತೆ ಅಗತ್ಯವಿದ್ರೆ ಸಕ್ಕು ಅಕ್ಕನ ಬಗ್ಗೆ ಫೋನ್ ಮಾಡಿದ್ರು ಸಾಕಾಗ್ತದೆ ಅಂತ ಗೊತ್ತಿರ್ಬೋದು. ಅದು ಬಿಡಿ. ನಾನು ಕರಾವಳಿ ಲೇಖಕಿಯರ ವಾಚಕಿಯರ ಸಂಘದ ಅಧ್ಯಕ್ಷ ಆಗಿದ್ದೇನೆ. ಆದ ಕಾರಣ ಸ್ವಲ್ಪ ಅಲ್ಲೇ ಬ್ಯುಸಿ ಆಗಿದ್ದೇನೆ.